ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ಯಾರೆಲ್ಲ ಒಂದು ವಿದ್ಯಾರ್ಥಿಗಳು SSLC ಪರೀಕ್ಷೆಯನ್ನು ಅಟೆಂಡ್ ಮಾಡಿದ್ದೀರಾ, ಇಲ್ಲಿ ನೋಡ್ಬೋದು ಮಾರ್ಚ್ 21ನೇ ತಾರೀಕಿಂದ ಏಪ್ರಿಲ್ 4ನೇ ತಾರೀಕಿನವರೆಗೂ ನಿಮ್ಮೊಂದು ಎಕ್ಸಾಮ್ ಕೂಡ ನಡೆದಿತ್ತು ಸ್ನೇಹಿತರೆ. ಓಕೆ, ಇವಾಗ ಪ್ರತಿಯೊಬ್ಬರು ಕೂಡ ಎಕ್ಸಾಮ್ನ ಚೆನ್ನಾಗಿ ಬರೆದಿದ್ದೀರಾ. ಇಲ್ಲಿ ನೋಡ್ಬೋದು ರಿಸಲ್ಟ್ಗೋಸ್ಕರ ಪ್ರತಿಯೊಬ್ಬರು ಕೂಡ ವೇಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಯಾವಾಗ ಬರ್ಬೋದು, ವ್ಯಾಲ್ಯೂಯೇಷನ್ ಯಾವಾಗ ಕಂಪ್ಲೀಟ್ ಆಗುತ್ತೆ, ಇವಾಗ ನೋಡ್ಬೋದು ನಿಮ್ಮದು ಇವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿದೆ. ಓಕೆ, ಇವ್ಯಾಲ್ಯೂಯೇಷನ್ ಯಾವಾಗ ಕಂಪ್ಲೀಟ್ ಆಗುತ್ತೆ ಮತ್ತು ಯಾವ ರೀತಿ ಒಂದು ಡಾಟಾ ಎಂಟ್ರಿ ಆಗುತ್ತೆ, ರಿಸಲ್ಟ್ ಎಕ್ಸ್ಪೆಕ್ಟೆಡ್ ಯಾವಾಗ ಬರ್ಬೋದು, ಪ್ರತಿಯೊಂದು ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಯಾವುದೇ ಒಂದು SSLC ಬಗ್ಗೆ ಅಪ್ಡೇಟ್ ಬಂದರೂ ಕೂಡ ತಕ್ಷಣ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ಒಂದು ನೋಟಿಫಿಕೇಶನ್ ಬರುತ್ತೆ, ಆವಾಗ ನೀವೇ ಫಸ್ಟು ಮಾಹಿತಿನ ತಿಳ್ಕೊತೀರ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ನಾನು ಕೂಡ SSLC expected result 2025 ಅಂತ ಸರ್ಚ್ ಮಾಡಿದರೆ ಇಲ್ಲಿ ನೋಡ್ಬೋದು Karnataka SSLC result 2025 will be shortly published on the official website at karresults.nic.in along with the online mark sheet. KSEAB is expected to declare the Karnataka Board Class 10th result ಅಂತ ಹೇಳಿ by the first and second week of the May 2025. ಇಲ್ಲಿ ನೋಡ್ಬೋದು ಮೇ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್, ಆಲ್ಮೋಸ್ಟ್ ಫಸ್ಟ್ ವೀಕೆ ನಿಮ್ಮ ರಿಸಲ್ಟು ಕೂಡ ಬರುತ್ತೆ ಸ್ನೇಹಿತರೆ. ಅಂದರೆ ಎಕ್ಸ್ಪೆಕ್ಟೆಡ್ ಇಲ್ಲಿ ವೆಬ್ಸೈಟಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ವೆಬ್ಸೈಟಲ್ಲಿ ನೋಡ್ಬೋದು ಡೈರೆಕ್ಟಾಗಿ ಇವಾಗ ಇವ್ಯಾಲ್ಯೂಯೇಷನ್ ಕೂಡ ಸ್ಟಾರ್ಟ್ ಆಗಿದೆ. ಅಂದರೆ ಏಪ್ರಿಲ್ 11ನೇ ತಾರೀಕು ನಿಮ್ಮ ಒಂದು ಇವ್ಯಾಲ್ಯೂಯೇಷನ್ ಕೂಡ ಸ್ಟಾರ್ಟ್ ಆಗಿದೆ. ಏಪ್ರಿಲ್ 23ನೇ ತಾರೀಕಿನವರೆಗೂ ನಿಮ್ಮ ಒಂದು ಇವ್ಯಾಲ್ಯೂಯೇಷನ್ ನಡೆಯುತ್ತೆ. ಅಂದರೆ 12 ದಿನಗಳ ಕಾಲ ಒಂದು ಇವ್ಯಾಲ್ಯೂಯೇಷನ್ ಕೂಡ ನಡೆಯುತ್ತೆ. ಏಪ್ರಿಲ್ 22ನೇ ತಾರೀಕಿಂದ ನಿಮ್ಮ ಒಂದು ಇವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆದಮೇಲೆ ನಿಮ್ಮದು ಏಪ್ರಿಲ್ 23ನೇ ತಾರೀಕಿಂದ ನಿಮ್ಮದೊಂದು ಡಾಟಾ ಕೂಡ ಎಂಟ್ರಿ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಅಂದರೆ ನಿಮ್ಮದೊಂದು ರಿಜಿಸ್ಟರ್ ನಂಬರಲ್ಲಿ ಯಾವ ಯಾವ ಸಬ್ಜೆಕ್ಟ್ಗೆ ಎಷ್ಟೆಷ್ಟು ಅಂಕಗಳನ್ನ ಅಂದರೆ ನೀವು ಎಷ್ಟೆಷ್ಟು ಅಂಕಗಳ ನೀವು ತೊಗೊಂಡಿರ್ತೀರ ಅದೆಲ್ಲ ನಿಮ್ಮದು ಡಾಟಾ ಎಂಟ್ರಿ ಮಾಡಿಕೊಂಡು ಕ್ರಾಸ್ ಎಲ್ಲ ಚೆಕ್ ಮಾಡಿ, ಅಂದರೆ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಿದರೆ ಡೈರೆಕ್ಟಾಗಿ ನಿಮ್ಮ ಒಂದು ರಿಸಲ್ಟ್ ನೀವು ನಂಬರ್ ಹೊಡೆದ್ರೆ ಡೈರೆಕ್ಟಾಗಿ ನಿಮಗೆ ವಿದ್ಯಾರ್ಥಿಗಳಿಗೆ ರಿಸಲ್ಟ್ ಬಂದು ತಲುಪುತ್ತಾ ಅಂತೇಳಿ ಪ್ರತಿಯೊಂದು ಕ್ರಾಸ್ ಎಲ್ಲ ಚೆಕ್ ಮಾಡಿಕೊಂಡು ನಿಮ್ಮದು ನೋಡ್ಬೋದು ಮೇ ಫಸ್ಟ್ ವೀಕಲ್ಲಿ ಆಲ್ಮೋಸ್ಟ್ ಮೇ 1, 4, 5, 6 ಈ ಒಂದು ತಾರೀಕಲ್ಲಿ ಎಕ್ಸ್ಪೆಕ್ಟೆಡ್ ಒಂದು ರಿಸಲ್ಟ್ ಕೂಡ ಬರುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಮತ್ತಿಲ್ಲಿ ರಿಸಲ್ಟಲ್ಲಿ ಇವಾಗ ಏನು ಇವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿದೆ, ತುಂಬ ಜನ ವಿದ್ಯಾರ್ಥಿಗಳು ಸರಿಯಾಗಿ ಒಂದು ಎಕ್ಸಾಮ್ ಬರೆದಿಲ್ಲ ಅಂತ ಹೇಳಿ ಇವ್ಯಾಲ್ಯೂಯೇಟರ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ, 100ಕ್ಕೆ 60ರಿಂದ 65 ಜನ ಯಾರು ಅದರಲ್ಲಿ ಎಕ್ಸ್ಪೆಷಲಿ ಬಾಯ್ಸ್ ಜಾಸ್ತಿ ಜನ ಎಕ್ಸಾಮೇ ಕರೆಕ್ಟಾಗಿ ಬರ್ದಿಲ್ಲಂತೆ. ತುಂಬ ಜನ ಬಾಯ್ಸ್ ಫೇಲ್ ಆಗಿದ್ದಾರಂತೆ. ಮತ್ತು ಕರೆಕ್ಟಾಗಿ ಯಾರು ಕೂಡ ಪ್ರತಿಯೊಂದು ಸೀರಿಯಸ್ ಆಗಿ ಎಕ್ಸಾಮ್ ಬರ್ದಿಲ್ಲ ಅಂಥೇಳಿ ಒಂದು ಇವ್ಯಾಲ್ಯೂವೇಟರ್ ಹೇಳ್ತಾ ಇದ್ದಾರಂತೆ. ಓಕೆ, ಹಾಗೇನಾದರೂ ಅಪ್ಡೇಟ್ ಬಂದರೂ ಕೂಡ ತಕ್ಷಣ ತಿಳಿಸ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿಸಲ್ಟ್ ಬಂದ್ಬಿಟ್ಟು ಮೇ ಫಸ್ಟ್ ವೀಕಲ್ಲಿ ಬರುತ್ತೆ. ಯಾರು ಕೂಡ ಇದೇ ಮಂತು ಏಪ್ರಿಲ್ ಲಾಸ್ಟ್ ವೀಕ್ ಬರುತ್ತೆ, ಇನ್ನೊಂದು 8-10 ದಿನದಲ್ಲಿ 5-6 ದಿನದಲ್ಲಿ ರಿಸಲ್ಟ್ ಬರುತ್ತೆ ಅಂತೇಳಿ ಯಾರೂ ನಂಬಕ್ಕೆ ಹೋಗಬೇಡಿ. ಎನಿ ಕಂಡೀಷನ್ ಏಪ್ರಿಲಲ್ಲಿ ರಿಸಲ್ಟ್ ಬರಲ್ಲ ಸ್ನೇಹಿತರೆ, ಮೇಲೆ ನಿಮ್ಮ ಒಂದು ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ಓಕೆ, ಹಾಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಪ್ರತಿಯೊಂದು ರಿಪ್ಲೈನ ಮಾಡ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.